ಮಾತಾಡೋದು ಅಂತ ಗೊತ್ತಾಗಲ್ಲ. ಅಂದರೆ ಫಸ್ಟ್ ಇದು ಬಂದು ನನ್ನ ಅಜ್ಜಿ ಜಗತ್ತು ಇದಾದಾಗ ಇಲ್ಲೇ ಬುಕ್ ನಂದು ರಿಲೀಸ್ ಆಗಿದ್ದು. ಆ GSS sir ಎಲ್ಲ ಇದ್ರು ಸ್ಟೇಜ್ ಮೇಲೆ. ಅವಾಗಲೂ ಅದೇ ಹೇಳಿದ್ರು, ಒಂದೆರಡು ಮಾತಾಡಿ ಅಂತ. ನಾನು ಭಯ ಪಟ್ಕೊಂಡೇ ಮಾತಾಡ್ತಾ ಇದ್ದೆ. ಆಮೇಲೆ ಯಾರೊಬ್ರು ಸಾಹಿತಿಗಳು ಮನೆ ಯಾರೋ ಅವರು ನನ್ನ ಗಂಡನ ಹೊರಗೆ ಕಳ್ಸೋದು, ಯಾಕಂದ್ರೆ ಅವರಿದ್ರೆ ಹೆದರ್ಕೊಳ್ತೀನಿ ಅಂತ. ಇದು ಆದ್ರೂ ನನಗೆ ಭಯನೇ ಇತ್ತು. ಅವ್ರಿಗೆ ಭಯ ಪಡಲ್ಲ ನಾನು. ಆದ್ರೆ ಅವ್ರು ಅನ್ಕೊಂಡಿದ್ರು, ಪಾಪ ನೀವು ಎದುರುಗಡೆ ಇದ್ರೆ ಭಯ ಪಟ್ಕೊಂಡು ಹೋಗಿ ನಾರಾಯಣ ಹೊರಗೆ ಅಂತ ಹೇಳಿ ಕಳ್ಸಿದ್ರು. ಆಮೇಲೆ ಮತ್ತೆ ಜಸ್ಟ್ ಹೀಗೆ ಏನೋ ಒಂಚೂರು ಮಾತಾಡಿದೆ. ಆಮೇಲೆ ಕೆಳಗಡೆ ಇಳಿದು ಬಂದೆ, GSS sir ಅಲ್ಲಿ ಕೂತಿದ್ರು. ಆಮೇಲೆ ರಜನಿ ಅವರೇ, ಫಸ್ಟು ನಾನು ಹೀಗೆ ಭಯ ಪಟ್ಕೊಳ್ತಾ ಇದ್ದೆ, ನಿಮ್ಗೆ ಅಭ್ಯಾಸ ಆಗಿ ಹೋಗುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ ಅಂದ್ರು. ಬಟ್ ಈಗಿದ್ದರೆ ಹೇಳ್ತಿದ್ದೆ, ಇಲ್ಲ ಸರ್ ಇವಾಗಲೂ ಅದೇ ಭಯ ಇದೆ ಅಂತ. ಏನು ಮಾಡೋದು, ನಂಗೆ ಮುಂಚೆ ಎಲ್ಲ ಸ್ವಲ್ಪ ಭಯ ಆಗ್ತಿತ್ತು. ಆಗ ಕನ್ಸು ಬೀಳೋದು. ಮದುವೆ ಆದ್ಮೇಲೆ ಡಿಗ್ರಿ ಆದ ತಕ್ಷಣ ಮದುವೆ ಆಯಿತು. ಆಮೇಲೆ ಕನ್ಸು ಬೀಳೋದು, ಪರೀಕ್ಷೆ ಎಕ್ಸಾಮ್ ಇದೆ ಬಟ್ ಏನು ಪ್ರಿಪೇರ್ ಆಗಿಲ್ಲ, ಆ ಥರದೇ ಭಯ ಬೀಳ್ತಿತ್ತು. ಆಮೇಲೆ ಈ ಅವಾರ್ಡ್ ಬಂತು ನೋಡಿ, ಅವಾಗಲೂ ನನಗೆ ಭಯ. ಸ್ಟೇಜ್ ಮೇಲೆ ಹತ್ತಿದ್ರೆ ಯಾರು ಮಾತಾಡಿ ಅಂತ ಹೇಳ್ತಾರೋ ಅಂತ ಭಯ ಭಯ ಭಯ. ಎಷ್ಟೊಂದು ರಿಹರ್ಸಲ್ ಮಾಡ್ಕೊಳ್ತೀನಿ, ಹಾಗೆ ಮಾತಾಡ್ಬೇಕು ಹೀಗೆ ಮಾತಾಡ್ಕೋಬೇಕು ಅಂತ. ಖಂಡಿತ ಆಗಲ್ಲ ಇಲ್ಲಿ ಎಲ್ಲ ಎದುರುಗಡೆ ನಿಂತ್ರೆ. ಆಮೇಲೆ ಇವರೆಲ್ಲ ಎಷ್ಟು ಚಂದ ಮಾತಾಡ್ತಾರೆ, ನಾನು ಮಾತಾಡಿದ್ರೆ ಅವ್ರ ರೇಟಿಂಗ್ ಜಾಸ್ತಿ ಆಗಿಬಿಡುತ್ತೆ. ಅದರಿಂದ ನನಗೆ ಭಯ. ನನ್ನ ಗಂಡ ಅಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಯಾವ್ದೊಂದು ಚೌಕಟ್ಟಿರುತ್ತೆ. ನಂದು ಪ್ರಾಬ್ಲಮ್ ಏನಂದ್ರೆ ನನಗೆ ಚೌಕಟ್ಟಿಲ್ಲ. ನಂಗೆ ಮಾತು ತುಂಬಾ ಇಷ್ಟ, ಆದ್ರೆ ನಂದು ಚೌಕಟ್ಟಿಲ್ಲ. ಒಂದು ಕಾದಂಬರಿ ತರ ಕ್ಯಾನ್ವಾಸೇ ಇರಬಾರ್ದು, ಸುಮ್ಮನೆ ಹೋಗ್ತಾ ಇರ್ಬೇಕು. ಅದರಿಂದ ಟೈಮು ಆಗ್ತಾ ಇದೆ. ಮತ್ತೆ ಅದ್ರ ಇಲ್ಲೇನು ಅಂದ್ರೆ ಎಲ್ಲರೂ ನಮ್ಗೆ ಗೊತ್ತಿರೋರೆ, ಪಾಳ್ಯ, ರೂಪ ಪಾಳ್ಯ, ಸತೀಶ್ ಮತ್ತೆ ಚಂದ್ರಿಕಾ ಎಲ್ಲ ಒಂಥರ ನಮ್ಮನೆಗೆ ಬಂದ ಹಾಗೆ ಅನಿಸ್ತಿದೆ. ಅದರಿಂದ ಇಷ್ಟೊಂದು ಸ್ವಾತಂತ್ರ್ಯ ತಗೊಳ್ತಾ ಇದ್ದೀನಿ ಮಾತಾಡೋಕ್ಕೆ. ಆಮೇಲೆ ಇದು ಇನ್ನೊಂದು ಭಯ ಏನು ಅಂದ್ರೆ, ಈ ಮೀಡಿಯಾ ಇರುತ್ತಲ್ಲ, ಅಲ್ಲಿ ಹೋದ್ರೆ ಎಲ್ಲಿ ಎಡವಿ ಬೀಳ್ತೀನೋ ಅಂತ. ಅದು ಪುನಃ ಪುನಃ ರಿಪೀಟ್ ಆಗ್ತಾ ಇದ್ರೆ ಭಯ ಆಗ್ತಾ ಇರುತ್ತೆ, ಒಂಥರ ಎಡವಿ ಎಡವಿ ಬೀಳ್ತಾ ಇರ್ತೀನಿ ಅಂತ. ಅದಕ್ಕೆ ನಂಗೆ ಇನ್ನೂ ಭಯನೇ ಮಾತಾಡ್ಲಿಕ್ಕೆ. ಆದರೆ ಸುಮೇರು ಟ್ರಸ್ಟಿಗೆ ಒಳ್ಳೇದಾಗ್ಲಿ, ಎಲ್ಲ ಚಂದ ಆಗ್ಲಿ ಅಂತ ಹೇಳ್ತಾ thanks.